ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome to this channel. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ದುಶು ಏನು ಮಾಡ್ತಿದ್ದಾನೆ ಅಂತ ನೋಡೋಣ.
ಸ್ಟೋರಿ ಹೇಳಿ ಪಾಪ, ನಿಂಗೆ ಬರುತ್ತಲ್ಲ ಸ್ಟೋರಿ? ಬರಲ್ಲ? ಹೇಳಲ್ಲ? ಸ್ಟೋರಿ ಹೇಳಲ್ಲ? ದುಶು ಎಲ್ಲೋಡಿಲ್ಲಿ, ದುಶು ದುಶು ಇಲ್ಲೋಡಿಲ್ಲಿ, ಕಾಗೆ ಕತೆ ಬರುತ್ತೆ ಅಂದಲ್ಲ, ಹೇಳು ನನಗೆ. ಹೇಳು, ಕಾಗೆ ಕತೆ ಹೇಳು. ಕತೆ ಬರುತ್ತಾ ನಿಂಗೆ? ಕತೆ ಬರುತ್ತಾ? ಕತೆ ಹೇಳಕ್ಕೆ ಬರುತ್ತಾ? ಹಾಂ, ಹೇಳು ಹೇಳು, ಬೇಗ ಬೇಗ ಹೇಳಿ ಹೇಳಿ ಪಾಪ, ಹೇಳಿ ಕತೆ ಹೇಳಿ, ಕತೆ ಹೇಳಿ ಹೇಳಿ ಬೇಗ ಹೇಳಿ, ಕತೆ ಹೇಳಿ.
ಕತೆ.
ಹ್ಞೂ.
ಒಂದೂರಲ್ಲಿ ಕಾಗೆ ಇತ್ತಂತೆ.
ಹ್ಞೂ ಹ್ಞೂ.
ನೀರು ಕುಡಿಯಂಗಾಗಿತ್ತಂತೆ.
ಹ್ಞೂ.
ಒಂದು ಊಟ ತಿನ್ನಂಗಾಗಿತ್ತಂತೆ.
ಹ್ಞೂ ಹ್ಞೂ.
ಆಮೇಲೆ ಅಮ್ಮ ಬೇಕಂತೆ.
ಹ್ಞೂ.
ಕಲ್ಬೇಕು.
ಏನಕ್ಕೆ ಅದಕ್ಕೆ ನೀರು ಕುಡಿಯಂಗಾಗುತ್ತೆ? ಹಾಂ?
ಹಾಗೆ ಯಾಕೆ?
ಏನಕ್ಕೆ ಅದಕ್ಕೆ ನೀರು ಕುಡಿಯಂಗಾಗುತ್ತೆ? ಎಲ್ಲೋಗಿರುತ್ತೆ ಕಾಗೆ?
ಕಲ್ತರಕ್ಕೆ, ದೊಡ್ಡ ಕಲ್ತರಕ್ಕೆ.
ಹಾಂ?
ದೊಡ್ಡ ಕಲ್ಲು.
ದೊಡ್ಡ ಕಲ್ಲ? ಏನು ಮಾಡೋದು ಕಲ್ಲು ತಗೊಂಬಂದು?
ಕಲ್ಲ.
ಹಾಂ.
ದೊಡ್ಡಕ್ಕೆ ಒಂದೊಂದು ಒಂದೊಂದೇ ಹಾಕುತ್ತೆ, ಬಿಡುತ್ತೆ ಎಲ್ಲರೂ.
ಒಂದೊಂದೇ ಒಂದೊಂದು ಯಾವುದ್ರೊಳಗೆ ಹಾಕುತ್ತೆ?
ಅದು ಅಲ್ಲಾಗೆ.
ಯಾವುದ್ರೊಳಗೆ?
ಇದು ಅಲ್ಲಾಗೆ.
ಏನಿರುತ್ತೆ ಅಲ್ಲಿ? ಅದ್ರೊಳಗೆ ಹಾಕಿದ್ರೆ ಏನು ಬರುತ್ತೆ? ಕಾಗೆ ಕಲ್ಲು ಹಾಕಿದ್ರೆ ಏನು ಬರುತ್ತೆ?
ನೀರು ಮೇಲ್, ನೀರು ಮೇಲ್ ಬಿಡು.
ನೀರು
ಮೇಲ್ ಬಿಡು.
ಹಾಂ, ಮೇಲೆ ಬಂದರೆ ಏನು ಮಾಡುತ್ತೆ ಕಾಗೆ? ನೀರು ಮೇಲೆ ಬಂದರೆ?
ಕುಳುತ್ತೆ.
ಹಾಂ?
ಕುಳುತ್ತೆ.
ಕುಡಿಯುತ್ತಾ? ಹಾಂ, ಕುಡಿದು?
ಏನ್ ಮಾಡುತ್ತೆ?
ಹಾಂ, ಹೇಳಿ, ನೀರು ಕುಡ್ದು ಏನು ಮಾಡುತ್ತೆ? ಹಾಂ?
ಮಾಡುತ್ತೆ.
ಹಾಂ?
ಮಾಡುತ್ತೆ.
ನೀರು ಕುಡ್ದು ಏನು ಹೆಂಗೆ ಆರೋಗುತ್ತೆ? ನೀರು ಕುಡ್ದು ಹೆಂಗೆ ಆರೋಗುತ್ತೆ?
ಅಂತ.
ಹೆಂಗೆ ಆರೋಗುತ್ತೆ? ಪುರ್ ಅಂತ ಆಗೋಗುತ್ತೆ. ಮುಗೀತಾ ನಿನ್ನ ಕತೆ? ಹಾಂ, ಇನ್ನೊಂದು ಕತೆ ಯಾವಾಗ ಹೇಳ್ತೀರಾ? ನಾಳೆ ಹೇಳ್ತೀರಾ? ಯಾವುದು ಕತೆ ಇನ್ನೊಂದು?